Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಕಾಣುವ ಸುಳ್ಳಿಗೆ ನಾವೇ ಕಾವಲುಗಾರ, ಕಾಣುವ ಸತ್ಯಕ್ಕೆ ದೇವರೇ ಸಾಕ್ಷಿದಾರ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ಹದಿನೈದನೇ ದಿನದ ಮಾಘಮಾಸದ ಪಾರಾಯಣವನ್ನು ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಸ್ಸೀದಸಾದನಂ. ನಿನ್ನೆ ಹದಿನಾಲ್ಕನೇ ಅಧ್ಯಾಯ ತಿಳ್ಕೊಂಡ್ವು. ಇವತ್ತು ಹದಿನೈದನೇ ಅಧ್ಯಾಯದ ಶಿಷ್ಯನು ಪಶ್ಚಾತ್ತಾಪ ಪಡುವುದು, ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ ಈಗ. ಸುಬುದ್ಧಿಯು ಆತನ ಮಗಳು, ಆಕೆಯ ಪತಿ ಮುಂತಾದವು ಮಾಘಸ್ನಾನದಿಂದ ಉಂಟಾದ ಫಲದಿಂದಾಗಿ ಸಮಸ್ತ ದೋಷಗಳನ್ನು ಕಳೆದುಕೊಂಡು ಸುಖ ಬಾಳ್ವೆ ನಡೆಸಿದರೆಂದು ಸದಾಶಿವನು ಪಾರ್ವತಿಗೆ ತಿಳಿಸಿದಾಗ ಪುನಃ ನೀಲಕಂಠನನ್ನು ಪಾರ್ವತೀದೇವಿಯು ಹೀಗೆ ಪ್ರಶ್ನಿಸ್ತಾಳೆ. ನಾಥ, ಸುಬುದ್ಧಿ ಸುಬುದ್ಧಿಯು ಮಗಳ ವೃತ್ತಾಂತವನ್ನು ಸಮಗ್ರವಾಗಿ ತಿಳಿಸಿದಿರಿ. ಆತನ ಶಿಷ್ಯನಾದ ಸುಮಿತ್ರನು ಏನಾದ? ಆತ ಯಾವ ಸ್ಥಿತಿಯಲ್ಲಿದ್ದ? ವಿವರವಾಗಿ ತಿಳಿಸಿ, ಕೇಳಲು ಕುತೂಹಲವಾಗಿದೆ ಎಂದು ಈಶ್ವರನನ್ನು ಕೋರಿದಳೋ. ಅದಕ್ಕೆ ಪಾರ್ವತಿ ಪತಿ ಹೀಗೆ ಹೇಳುತ್ತಾನೆ. ಸುಮಿತ್ರನು ಗುರುಗಳ ಮಗಳೊಂದಿಗೆ ಕೂಡಿ ಓಡಾಡಿದ್ದು ಮೊದಲು ಆತನಿಗೆ ಘೋರ ಪಾಪ ಸುತ್ತಿಕೊಂಡಿತು. ತಾನು ಮಾಡಿದ ಪಶ್ಚ ಪಾಪಕ್ಕೆ ಪಶ್ಚಾತ್ತಾಪ ಮನಸ್ಕನಾಗಿ ಗುರುಗಳ ಬಳಿಗೆ ಹೋಗಿ ಅವರ ಪಾದಗಳ ಮೇಲೆ ಬಿದ್ದು, ಗುರುಗಳೇ, ನಾನು ಮಹಾಪಾಪಿ, ಕ್ಷಣಿಕವಾದ ತುಚ್ಛ ಕಾಮ ವಾಂಛೆಗೆ ಒಳಗಾಗಿ ನಿಮ್ಮ ಮಗಳಾದ ಸುಶೀಲಿಯೊಡನೆ ಸಂಗಮಿಸಿದೆ. ಆದರೂ ಅದು ನನ್ನ ದೋಷವಲ್ಲ. ನಾನು ಪೂಜಾ ದ್ರವ್ಯಗಳನ್ನು ತರಲು ಕಾಡಿಗೆ ಹೋಗುತ್ತಿದ್ದೆ. ದಾರಿಯಲ್ಲಿ ಉದ್ಯಾನವನದಲ್ಲಿ ನಿಮ್ಮ ಮಗಳು ಗೆಳತಿಯರೊಂದಿಗೆ ಚೆಂಡಾಟ ಚೆಂಡಾಟ ಆಡುತ್ತಿದ್ದಳು. ನಾನು ಕಾಡಿನ ಮಧ್ಯೆ ಹೋಗಿ ಒಂದು ಕಡೆ ಕೊಳದ ಬಳಿಯಲ್ಲಿದ್ದ ಗಿಡದ ಕೆಳಗೆ ವಿಶ್ರಮಿಸುತ್ತಿದ್ದಾಗ ನಿಮ್ಮ ಮಗಳು ಮೆಲ್ಲ ಮೆಲ್ಲನೆ ಬಳಿ ಸೇರಿ ಬಳಿ ಸೇರಿ ನನ್ನನ್ನು ಒಳ್ಳೆಯ ಮಾತುಗಳಿಂದ ವಂಚಿಸಿ ನ ತನ್ನ ಕಾಮ ವಾಂಛನೆಯನ್ನು ತಿಳಿಸಿದಳು. ನಾನು ಅದಕ್ಕೊಪ್ಪಲಿಲ್ಲ. ನನ್ನನ್ನು ಬಲವಂತಪಡಿಸಿದಳು. ನನ್ನನ್ನು ಕ್ಷಮಿಸಿ ಅಂತೆ ಕಿವಿಗಳನ್ನು ಮುಚ್ಚಿಕೊಂಡೆನು. ನನ್ನೊಡನೆ ಕೂಡದೆ ಹೋದರೆ ನಿನ್ನೆದುರಿಗೆ ಪ್ರಾಣತ್ಯಾಗ ಮಾಡುವೆಂದು ಹೇಳುವ ಹೊತ್ತಿಗೆ ನನಗೆ ಭಯ ಉಂಟಾಗಿ, ನಿಜವಾಗಲೂ ಆಕೆ ಪ್ರಾಣತ್ಯಾಗವೇ ಮಾಡಿಕೊಂಡಲ್ಲಿ ನೀವು ನನ್ನನ್ನು ಖಂಡಿತವಾಗಿಯೂ ಶಿಕ್ಷಿಸುವಿರೆಂದು ಹೆದರಿ ಆಕೆಯೊಂದಿಗೆ ಕ್ರೀಡಿಸಿ ಆಕೆಯ ವಾಂಛನೆಯನ್ನು ಈಡೇರಿಸಿದೆ. ಇದರಲ್ಲಿ ನನ್ನ ತಪ್ಪೇನೂ ಇಲ್ಲ. ಆದರೂ ನಾನು ಮಹಾಪಾಪವನ್ನು ಅನುಭವಿಸುತ್ತಿದ್ದೇನೆ. ನಾನು ಸಹಿತ ಪಾಪರಹಿತನು, ಹೀಗೆ ಆಗಬಲ್ಲೆನು? ಅಪ್ಪಣೆ ಕೊಡಿರೆಂದು ಅವನು ಬೇಡ್ಕೊಂತಾನೆ.
ಶಿಷ್ಯನು ಹೇಳಿದ ಮಾತುಗಳನ್ನು ನಂಬಿದ ಸುಬುದ್ಧಿ ತನ್ನ ಮಗಳ ಹಾಗೆಯೇ ತನ್ನ ಶಿಷ್ಯನೂ ಕೂಡ ಪಾಪರಹಿತನನ್ನು ಮಾಡಲೆಣಿಸಿ, ಸುಮಿತ್ರಾ, ನಿನ್ನ ಪಾಪಕರ್ಮಕ್ಕೆ ಪ್ರಾಯಶ್ಚಿತವಿದೆ, ನೀನೂ ಕೂಡ ನಮ್ಮಂತೆಯೇ ಪಾಪರಹಿತನಾಗಬಲ್ಲೆ. ಅದೇಗೆಂದರೆ, ನೀನು ಗಂಗಾ ನದಿ ತೀರಕ್ಕೆ ಹೋಗಿ ಅಲ್ಲಿ ಹನ್ನೆರಡು ವರ್ಷ ಕಾಲ ತಪಸ್ಸನ್ನು ಮಾಡು. ಆ ತಪಸ್ಸಿನಿಂದ ಉಂಟಾಗುವ ಫಲದಿಂದ ನಿನ್ನ ಪಾಪವು ಮೋಡಗಳ ಕರಗುವಂತೆ ನಶಿಸಿ ಹೋಗುವು. ಆಗ ನೀನು ವಿಮುಕ್ತನಾಗುವೆ ಎಂದು ಶಿಷ್ಯನಿಗೆ ಹೇಳ್ತಾರೆ. ಧನ್ಮೋಸ್ ಧನ್ಮೋಸ್ಮಿ, ನಿಮ್ಮ ಆಜ್ಞೆಯಂತೆಯೇ ನಾನೀಗಲೇ ಪ್ರಯಾಣ ಮಾ ಸಿದ್ಧನಾಗುತ್ತೇನೆ ಎಂದು ಗುರುಗಳಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿ ಸುಮಿತ್ರನು ಗಂಗಾ ತೀರಕ್ಕೆ ಹೊರಟನು. ಆಗ ಪ್ರಯಾಣಿಸುತ್ತಿರುವಾಗ ಮಾರ್ಗ ಮಧ್ಯದಲ್ಲಿ ಬೆಟ್ಟ ಗುಡ್ಡಗಳು, ನದಿ ತೊರೆಗಳನ್ನು ದಾಟಿ ಅರಣ್ಯಕ್ಕೆ ಮಧ್ಯಕ್ಕೆ ಬಂದನು. ಅಲ್ಲಿ ಮನೋಹರವಾದ ಆಹ್ಲಾದವನ್ನುಂಟು ಮಾಡುವ ದೃಶ್ಯಗಳು ಕಂಡುಬರುತ್ತೆ. ಕ್ರೂರ ಮೃಗಗಳು, ಸಾಧು ಪ್ರಾಣಿಗಳು ಒಡಗೂಡಿ ಅನ್ಯೋನ್ಯತೆಯಿಂದ ಓಡಾಡುತ್ತಿದ್ದವು. ನವಿಲುಗಳು, ಸರ್ಪಗಳು ಯಥೇಚ್ಛವಾಗಿ ತಿರುಗಾಡುತ್ತಿದ್ದವು. ಪರಸ್ಪರ ಭಿನ್ನತೆಗಳು ಕಿಂಚಿತ್ತೂ ಕೂಡ ಬರಲಿಲ್ಲ. ಅಲ್ಲಿನ ಪ್ರಕೃತಿಯ ರಮಣೀಯ ಮನಸ್ಸಿಗೆ ಆನಂದವನ್ನು ಉಂಟು ಮಾಡಿತು. ಅಂತಹ ಪ್ರದೇಶದಲ್ಲಿ ಪ್ರಯಾಣದ ಬಯಳಿ ಬಳಲಿಕೆಯನ್ನು ನಿವಾರಿಸಿಕೊಳ್ಳಬೇಕೆಂದು ಉದ್ದೇಶಿಸಿ ಒಂದು ವಟವೃಕ್ಷದ ಅಡಿಯಲ್ಲಿ ವಿಶ್ರಮಿಸಿ ನಾಲ್ಕು ದಿಕ್ಕುಗಳಲ್ಲಿ ಪರೀಕ್ಷಿಸಿ ನೋಡಿದಾಗ ಒಂದು ಆಶ್ರಮವು ಕಾಣಿಸಿತು. ತಕ್ಷಣವೇ ಎದ್ದು ಆ ಆಶ್ರಮದ ಬಳಿಗೆ ಸಾಗಿ ಬಂದು ಇಣುಕಿ ನೋಡಿದಾಗ ಆ ಆಶ್ರಮದಲ್ಲಿ ಕೆಲವು ಮಂದಿ ಪುರುಷರು, ಸ್ತ್ರೀಯರು, ಬಾಲಕಿಯರು ಕಾಷಾಯ ವಸ್ತ್ರ ಧರಿಸಿ ರುದ್ರಾಕ್ಷಿ ಮಾಲೆಗಳನ್ನು ತಿರುಗುತ್ತಾ ಶ್ರೀಮನ್ನಾರಾಯಣನನ್ನು ಫಲ ಪುಷ್ಪದೀಪ ನೈವೇದ್ಯಗಳಿಂದ ಪೂಜಿಸುತ್ತಾ ಮಾಘಪುರಾಣವನ್ನು ಪಾರಾಯಣ ಮಾಡುತ್ತಿದ್ದರು. ಮಧ್ಯೆ ಮಧ್ಯೆ ಶ್ರೀಹರಿ ವಿಗ್ರಹದ ಮೇಲೆ ಅಕ್ಷತೆಗಳನ್ನು ಹಾಕಿ ಹರಿಹರ ಹರಿಹರಿ ಎಂದು ಜೋರಾಗಿ ಉದ್ಗರಿಸುತ್ತಾ ಭಕ್ತಿ ಶ್ರದ್ಧೆಗಳಿಂದ ಆನಂದ ಬಾಷ್ಪಗಳಿಂದ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಆ ದೃಶ್ಯವೆಲ್ಲವನ್ನೂ ಸುಮಿತ್ರನು ಕಣ್ಣಾರೆ ನೋಡಿದನು. ಪೂಜೆ ಮುಗಿದ ಬಳಿಕ ಪ್ರಸಾದವನ್ನು ಎಲ್ಲರೂ ಸೇವಿಸ್ತಾರೆ. ಹೊರಗೆ ಕುಳಿತಿದ್ದ ಸುಮಿತ್ರನಿಗೂ ಕೂಡ ಪ್ರಸಾದವನ್ನು ನೀಡಿದಾಗ, ಸ್ವಾಮಿ, ನೀವು ಆಚರಿಸಿದ ವ್ರತ ಎಂಥದ್ದು, ಇದರಿಂದ ಉಂಟಾಗುವ ಫಲವೇನು ಎಂದು ವಿನಯದಿಂದ ಮುನಿಶ್ರೇಷ್ಠರನ್ನು ಅವನು ಕೇಳ್ಕೊಂತಾನೆ. ಪಾಪಗಳಿಂದ ಪೀಡಿಸಲ್ಪಡುತ್ತ ಸುಮಿತ್ರನು ಪ್ರಾರ್ಥನೆಯನ್ನು ಕೇಳಿ ಅಲ್ಲಿದ್ದ ಋಷಿಮುನಿಗಳೆಲ್ಲರೂ ಮಾಘಮಾಸದಲ್ಲಿ ಆಚರಿಸಬೇಕಾದ ವಿಧಿವಿಧಾನಗಳನ್ನು ವಿವರಿಸುವುದಕ್ಕಾಗಿ ವರವಲ್ಲಭ ಮುನಿಕುಮಾರನನ್ನು ನೇಮಿಸಿದರು. ಆಗ ಮುನಿಕುಮಾರನು ಸುಮಿತ್ರನೊಂದಿಗೆ ಮಾಘಮಾಸ ಮಹಿಮೆಯನ್ನು ಹೀಗೆ ಹೇಳ್ತಾನೆ. ಹೇಗೆ ಹೇಳ್ತಾನೆ ತಿಳ್ಕೊಳ್ಳೋಣ. ವಿದ್ಯಾರ್ಥಿ, ನಾವು ಮಾಡಿದ್ದು ಮಾಘಮಾಸದಲ್ಲಿ ಆಚರಿಸಬೇಕಾದ ಮಾಘಮಾಸದ ವ್ರತ. ಈ ವ್ರತ ಮಾಡುವುದರಿಂದ ಎಂಥದ್ದೇ ಪಾಪಗಳನ್ನು ಮಾಡಿದರು ಮಾಡಿದ್ದರೂ ಅವೆಲ್ಲವೂ ನಶಿಸಿ ಹೋಗುತ್ತವೆ. ಅಂದರೆ ರೌರವ ಅದಿ ನರಕಯಾತನೆಗಳನ್ನು ಬೆನ್ನಟ್ಟುತ್ತಿದ್ದಾಗ್ಯೂ ಈ ವ್ರತವನ್ನು ಮಾಡಿದ ಮಾತ್ರಕ್ಕೆ ಆ ಪಾಪಗಳೆಲ್ಲವೂ ಸುಂಟರಗಾಳಿಗೆ ಒಣಗಿದ ಎಲೆಗಳು ಆರುವಂತೆ ನಶಿಸಿ ಹೋಗುವು. ಮಾಘಮಾಸದಲ್ಲಿ ಸೂರ್ಯನು ಮಕರ ರಾಶಿಯಲ್ಲಿದ್ದಾಗ ಆ ದಿನ ಸೂರ್ಯೋದಯ ಸಮಯದಲ್ಲಿ ನದಿಯಲ್ಲಿ ಸ್ನಾನ ಮಾಡಿದವರು ಶ್ರೀಹರಿಗೆ ಪ್ರಿಯರಾಗುತ್ತಾರೆ.
ಯಾವುದೇ ದೋಷಗಳಿಲ್ಲದೆ ಶ್ರೀಹರಿಯನ್ನು ಪೂಜಿಸುತ್ತಾ ಮಾಘಪುರಾಣವನ್ನು ಕೇಳುತ್ತಾ ಆ ಮಾಸ ಪೂರ್ತಿ ನದಿ ಸ್ನಾನ ಮಾಡುವವರು ವೈಕುಂಠವಾಸಿಗಳಾಗುತ್ತಾರೆ. ಹಾಗೆ ಮಾಡಿದವನು ಅಸತ್ಯ ಸುಳ್ಳಾಡುವವನು, ಹಿರಿಯರನ್ನು ಗುರುಗಳನ್ನು ಗೌರವಿಸಿದವನು ಗೌರವಿಸಿದವನು, ಭಕ್ತನು ಭಕ್ತರನ್ನು ಕಂಡು ಹೀಯಾಳಿಸುವವನು, ಪರಸ್ತ್ರೀಯನ್ನು ಬಲಾತ್ಕಾರ ಮಾಡಿ ಹಾಳು ಮಾಡುವವನು, ಕಳ್ಳತನ ಮಾಡುವವರನ್ನು ಬ್ರಹ್ಮಹತ್ಯೆ ಮಾಡಿದವರೊಂದಿಗೆ ಸಮಾನನು. ಹಾಗೆಯೇ ಪರರ ಮನೆಗೆ ಬೆಂಕಿ ಇಡುವುದು, ಸುಳ್ಳು ಸಾಕ್ಷಿ ಹೇಳುವುದು, ಜನಸಂದಣಿ ಇದ್ದ ಕಡೆ ಮಲಮೂತ್ರಗಳನ್ನು ವಿಸರ್ಜಿಸುವುದು, ಕುದುರೆಗಳನ್ನು ಹಸುಗಳನ್ನು ಯುವತಿಯರನ್ನು ಅನ್ಯರಿಗೆ ಮಾರಾಟ ಮಾಡುವುದು ಇತ್ಯಾದಿಗಳನ್ನು ಮಾಡುವವರು ಕೂಡ ಬ್ರಹ್ಮಹತ್ಯಾ ದೋಷಗಳು ಒಳಪಡುತ್ತಾರೆ. ಹಾಗೂ ದೈವ ಸಂಬಂಧವಾದ ಧನವನ್ನು ಅಪಹರಿಸುವವನು, ಯಾವುದೇ ಪುಣ್ಯ ದಿನಗಳಲ್ಲಾದರೂ ಶುಚಿಯಾದ ಸ್ನಾನ ಮಾಡಿ ದೇವರ ಪ್ರಾರ್ಥನೆ ಮಾಡಿದವನು, ದಾನ ಕೊಡುವವನೆಂದು ವಾಗ್ದಾನ ಮಾಡಿ ಕೊಡದವನು, ಬಂಗಾರ ಬೆಳ್ಳಿ ರತ್ನಗಳನ್ನು ಸಾಲಿಗ್ರಾಮವನ್ನು ಕದಿಯುವವನು, ಜಾತಿ ಭ್ರಷ್ಟನಾಗಿ ಚಾರ ಚೋರತ್ವವನ್ನು ಮಾಡಿ ವೇಶ್ಯೆಯರ ಮನೆಗಳಲ್ಲಿ ತಿರುಗಾಡುವವನು, ಇವೆಲ್ಲರೂ ಬ್ರಹ್ಮಹತ್ಯಾದಿ ಪಾಪಗಳನ್ನು ಮಾಡಿದವರೊಂದಿಗೆ ಸಮಾನರಾಗುತ್ತಾರೆ. ಇಷ್ಟೇ ಅಲ್ಲದೆ ಅಣ್ಣನ ಹೆಂಡತಿಯನ್ನು, ಸೋದರನ ಮಡದಿಯನ್ನು, ಗುರುವಿನ ಪತ್ನಿ, ಸ್ನೇಹಿತನ ಹೆಂಡತಿಯೊಂದಿಗೆ ಕೂಡಿ ಸುಖ ಸುಖಿಸುವವನು, ತನಗಿಂತಲೂ ವಯಸ್ಸಿನಲ್ಲಿ ಹಿರಿಯಳಾದ ಸ್ತ್ರೀಯೊಂದಿಗೆ ರತಿಕ್ರೀಡೆಯಾಗುವವನು, ಪ್ರಾಣಿಹಿಂಸೆ ಮಾಡುವವನು, ಬಡ ಪ್ರಜೆಗಳನ್ನು ಹಿಂಸೆ ಮಾಡುವವನು, ಕಳ್ಳತನ ದರೋಡೆ ಮಾಡುವವನು, ಮಹಾಪಾತಕ ಅಂತವನು ಕೂಡ ಬ್ರಹ್ಮಹತ್ಯೆ ಮಾಡಿದವರೊಂದಿಗೆ ಸಮಾನರು. ಇಷ್ಟೇ ಅಲ್ಲದೆ ಮಾತಾಪಿತೃಗಳ ಹಿಂಸಿಸುವವನು, ವಿವಾಹ ಸಂಬಂಧಗಳನ್ನು ಮುರಿಯುವವನು, ಶರಣೆಂದು ಬರ ಬಂದವರನ್ನು ದಂಡಿಸುವವನು, ಧರ್ಮ ಕಾರ್ಯಗಳಿಗೆ ವಿಘ್ನ ಉಂಟು ಮಾಡುವವನು, ಪರಧನವನ್ನು ಅಪಹರಿಸುವವನು, ಮಾಡಿದ ಉಪಕಾರವನ್ನು ಮರೆತು ಕೃತಜ್ಞನು, ತಾನು ತೀರ್ಥಯಾತ್ರೆ ಮಾಡಲಾಗದೆ ಮಾಡದವನು ಮಾಡಿದವರನ್ನು ನೋಡಿ ಕ್ಷುಲ್ಲಕವಾಗಿ ನೋಡುವವನು ಬ್ರಹ್ಮಹತ್ಯೆ ಮಾಡಿದ ಪಾಪಕ್ಕೆ ಒಳಗಾಗುತ್ತಾನೆ. ಆದ್ದರಿಂದ ನಾವು ಆಚರಿಸಿದ್ದು ಮಾಘಮಾಸ ವ್ರತ. ಈ ವ್ರತವನ್ನು ಮಾಡುವುದರಿಂದ ನಿಮಗೆ ಮೇಲೆ ತಿಳಿಸಲಾದ ಮಹಾಪಾತಕಗಳಲ್ಲಿ ಕಿಂಚಿತ್ ಮಾತ್ರವೂ ಯಾವುದೊಂದಿದ್ದರೂ ನಶಿಸಿ ಹೋಗುತ್ತವೆ. ಇದು ನಿಜಕ್ಕೂ ಸತ್ಯ. ಆದ್ದರಿಂದ ನಾವೆಲ್ಲರೂ ಮಾಘಮಾಸ ವ್ರತವನ್ನು ಭಕ್ತಿ ಶ್ರದ್ಧೆಗಳಿಂದ ಆಚರಣೆ ಮಾಡೋಣ. ಮಾಘಮಾಸದ ಪ್ರಾರಂಭದೊಡನೆ ಸೂರ್ಯನು ಉದಯಿಸಿದ ಸ್ವಲ್ಪ ಹೊತ್ತಿಗೆಲ್ಲ ನದಿಗೆ ತೆರಳಿ ಸ್ನಾನ ಮಾಡಿ ಸೂರ್ಯನ ನಮಸ್ಕಾರ ಮಾಡಿ ಅರ್ಘ್ಯವನ್ನು ಕೊಡಬೇಕು. ನಂತರ ವಿಷ್ಣು ದೇವಾಲಯಕ್ಕೆ ಹೋಗಿ ಶ್ರೀಹರಿಯ ಪೂಜೆ ಮಾಡಿ ತುಳಸಿ ತೀರ್ಥ ಪ್ರಸಾದವನ್ನು ತೆಗೆದುಕೊಳ್ಳಬೇಕು. ಆ ರೀತಿಯಲ್ಲಿ ಮಾಸದ ಕೊನೆಯವರೆಗೂ ಯಾವ ಮನುಷ್ಯ ಆಚರಣೆ ಮಾಡುತ್ತಾನೋ ಅಂಥವನಿಗೆ ಅಶ್ವಮೇಧ ಯಾಗ ಮಾಡಿದಷ್ಟು ಫಲ ಲಭಿಸುತ್ತದೆ. ಮಾಘಮಾಸಕ್ಕೆ ಶ್ರೀಹರಿಯೇ ಅಧಿದೇವತೆ. ಆದ್ದರಿಂದ ಈ ಮಾಸದಲ್ಲಿ ಮಾಡಿದ ಸ್ನಾನದಿಂದ ಉಂಟಾಗುವ ಫಲವನ್ನು ಕೊಡುವವನು ಆತನೇ. ಆದ್ದರಿಂದ ಆ ವೈಕುಂಠವಾಸನಾದ ಶ್ರೀಹರಿಯನ್ನು ಪೂಜಿಸಬೇಕು. ಒಂದು ವೇಳೆ ನದಿ ತೀರದಲ್ಲಾಗಲಿ, ಕೆರೆಯ ಬಳಿಯಲ್ಲಾಗಲಿ, ವಿಷ್ಣು ದೇವಾಲಯಗಳಲ್ಲಾಗಲಿ ಇಲ್ಲದೆ ಇದ್ದಲ್ಲಿ ವಿಷ್ಣುಮೂರ್ತಿ ವಿಗ್ರಹವನ್ನಾಗಲಿ ವಿಷ್ಣು ಭಾವಚಿತ್ರವನ್ನಾಗಲಿ ತೆಗೆದುಕೊಂಡು ಹೋಗಿ ನದಿ ತೀರದಲ್ಲಿ ತುಳಸಿ ದನ ದಳಗಳಿಂದ ಕಸ್ತೂರಿ ಗಂಧ ಧೂಪ ದೀಪ ನೈವೇದ್ಯ ಫಲಪುಷ್ಪ ತಾಂಬೂಲಗಳಿಂದ ಪೂಜಿಸಿ ಪುರಾಣ ಶ್ರವಣವನ್ನು ಮಾಡಬೇಕು. ಆ ಈ ರೀತಿಯಾಗಿ ಮಾಘಮಾಸ ಪೂರ್ತಿ ಮಾಡಿ ಮಾಸದ ಕೊನೆಗೆ ಒಬ್ಬ ಸದ್ಬ್ರಾಹ್ಮಣನಿಗೆ ವಸ್ತ್ರ ಬಂಗ ವಸ್ತ್ರ ಬಂಗಾರ ದಕ್ಷಿಣೆಗಳನ್ನು ಕೊಟ್ಟು ಸಂತೃಪ್ತಿಯಾಗಿ ಭಕ್ಷ್ಯ ಭೋಜನಗಳಿಂದ ಊಟವನ್ನು ನೀಡಬೇಕು. ಧನವಿರುವವನು ಬ್ರಾಹ್ಮಣ ಸಮಾರಾಧನೆ ಮಾಡಿದಲ್ಲಿ ಮುಕ್ಕೋಟಿ ದೇವತೆಗಳು ಸಂತೋಷಗೊಳ್ಳುವುದು. ಅಲ್ಲದೆ ಯಮುನಾ ತನ್ನ ಕಿಂಕರನ್ನು ಕಳುಹಿಸುವುದಲ್ಲದೆ ಪುನರ್ಜನ್ಮ ಉಂಟಾಗುವುದಿಲ್ಲ. ಈ ನನ್ನ ವಂಚನೆ ಅಸತ್ಯವಲ್ಲ.
ನನ್ನ ವಚನ ಅಸತ್ಯವಲ್ಲ. ಇದುವರೆಗೂ ಮಾಘಸ್ನಾನ ಫಲವನ್ನು ಕೇಳಿದೆಯಲ್ಲ, ಇನ್ನು ಮಾಘಮಾಸ ಕೇವಲ ಮೂರು ದಿನ ಮಾತ್ರವೇ ಇದೆ. ಆದ್ದರಿಂದ ಈ ಮೂರು ದಿನ ಈ ನದಿಯಲ್ಲಿ ಸ್ನಾನ ಮಾಡಿ ಪೂಜಾ ಕಾರ್ಯಕ್ಕೆ ಸಿದ್ಧನಾಗುವಂತೆ ಮುನಿಕುಮಾರನು ತಿಳಿಯಪಡಿಸಿದನು. ಆಗ ಸುಮಿತ್ರನು ತನ್ನ ಗುರುಗಳಾದ ಸುಬುದ್ಧಿ ತನ್ನ ಪಾಪ ಪರಿಹಾರ್ಥವಾಗಿ ಗಂಗಾತೀರಕ್ಕೆ ಹೋಗಿ ತಪಸ್ಸು ಮಾಡುವಂತೆ ಹೇಳಿರುವೆಂದು ಆ ಋಷಿಮುನಿಗಳೆಲ್ಲ ಹೇಳಿದಾಗ ಮತ್ತೆ ಆ ಮುನಿಕುಮಾರನು, ನಿನ್ನ ಗುರುಗಳು ಹೇಳಿದ ವಿಚಾರ ನಿಜ. ನೀನು ನೀನು ಗುರುವಿನ ಪುತ್ರಿ ಯೊಂದಿಗೆ ಕ್ರೀಡಿಸಿರುವೆ. ಅದರಲ್ಲಿ ನಿನ್ನ ದೋಷ ಇಲ್ಲದಿದ್ದರೂ ಪಾಪ ಮಾತ್ರ ಸಂಕ್ರಮಿಸಿದೆ. ಅದು ನಿನ್ನನ್ನು ಬೆನ್ನಟ್ಟುತ್ತಲೇ ಇದೆ. ನಿವಾರಣೋಪಾಯ ಮಾಡದೇ ಇದ್ದಲ್ಲಿ ಆ ಜನ್ಮದಲ್ಲಿಯೂ ಈ ಜನ್ಮದಲ್ಲಿಯೂ ಮುಂದಿನ ಜನ್ಮದಲ್ಲಿಯೂ ನಿನಗೆ ಮರುಜನ್ಮದಲ್ಲಿಯೂ ಕೂಡ ನರಕಯಾತನೆ ತಪ್ಪಿದ್ದಲ್ಲ. ಆದ್ದರಿಂದ ಈ ಮಾಘ ಮಾಸದಲ್ಲಿ ಮೂರು ದಿನಗಳಾದರೂ ನದಿ ಸ್ನಾನವನ್ನು ಮಾಡಿ ಶ್ರೀಹರಿಯನ್ನು ಪೂಜಿಸು. ನಂತರ ನೀನು ಗಂಗಾತೀರಕ್ಕೆ ಹೋಗಿ ನಿನ್ನ ಗುರುಗಳು ಹೇಳಿದ ಹಾಗೆ ಭಕ್ತಿ ಶ್ರದ್ಧೆಗಳಿಂದ ತಪಸ್ಸು ಮಾಡು. ಇಂದ್ರಿಯಗಳು ಸ್ವಾರ್ಥ ಚಂಚಲ ಭಾವ ಉಳ್ಳುವ ಉಳ್ಳಂಥದ್ದು ನಿಜ. ನಿನ್ನ ಇಂದ್ರಿಯಗಳನ್ನು ಬಂಧಿಸಿ ಏಕಾಗ್ರ ಚಿತ್ತದಿಂದ ಲಕ್ಷ್ಮೀನಾರಾಯಣನ ಧ್ಯಾನ ಮಾಡು ಎಂದು ಉಪದೇಶಿಸಿದಾಗ ಸುಮಿತ್ರನು ಅಲ್ಲಿ ಮೂರು ದಿನಗಳಿದ್ದ ಮಾಘಮಾಸ ಸ್ನಾನವನ್ನು ಮಾಡಿ ನದೀ ತೀರದಲ್ಲಿ ಶ್ರೀ ಮಹಾವಿಷ್ಣುವನ್ನು ಪೂಜಿಸಿ ಪುರಾಣ ಶ್ರವಣ ಮಾಡಿ ತದನಂತರ ಆಶ್ರಮವಾಸಿಗಳಿಗೆ ನಮಸ್ಕರಿಸಿ ತಪಸ್ಸನ್ನು ಮಾಡುವುದಕ್ಕಾಗಿ ಗಂಗಾ ನದಿ ತೀರಕ್ಕೆ ಅವನು ಹೋಗ್ತಾನೆ. ಅಭಯಂ ನಃ ಕರತ್ಯಾಂತರಿಕ್ಷಂ ಅಭಯಂ ದ್ಯಾವಾ ಪೃಥಿವೀ ಉಭೇ ಇಮೇ ಅಭಯಂ ಪಶ್ಚಾತ್ ಅಭಯಂ ಪುರಸ್ತಾತ್ ಉತ್ತರಾಧರಾತ್ ಅಭಯಂ ನೋ ಅಸ್ತು ಅಭಯಂ ಮಿತ್ರಾತ್ ಅಭಯ ಮ ಅಭಯಂ ಮ ಮಿತ್ರಾತ್ ಅಭಯಂ ಜ್ಞಾತಾದಭಯಂ ಪುರೋಯಃ ಅಭಯಂ ನ ನಕ್ತಂ ಅಭಯಂ ದಿವಾನಃ ಸರ್ವ ಆಶಾ ವಾ ಮಮ ಮಿಶ್ ಮಿತ್ರಂ ಭವಂತು. ಆಕಾಶ ನಮಗೆ ಅಭಯವನ್ನು ನೀಡಲಿ, ಸ್ವರ್ಗ ಭೂಮಿಗಳು ನಮಗೆ ಒಳ್ಳೆಯದನ್ನು ಮಾಡಲಿ, ಹಿಂದೆ ಮುಂದೆ ಮೇಲೆ ಕೆಳಗೆ ಎಲ್ಲ ಕಡೆಗಳಿಂದಲೂ ಶುಭವಾಗಲಿ, ಗೆಳೆಯನಿಂದ ಶತ್ರುವಿನಿಂದ ನಮಗೆ ಅಭಯ ಸಿದ್ಧಿಸಲಿ, ಎದುರಿನಲ್ಲಿ ಇರುವುದರಿಂದ ಬದಿಯಲ್ಲಿ ಇರುವುದರಿಂದ ನಮಗೆ ಒಳ್ಳೆಯದಾಗಲಿ, ಹಗಲು ರಾತ್ರಿಗಳು ಶುಭಪ್ರದವಾಗಲಿ, ದಿಕ್ಕುಗಳೆಲ್ಲವೂ ನಮಗೆ ಸ್ನೇಹಿತರಾಗಿ ನಡೆದುಕೊಳ್ಳಲಿ. ಅಭಯಪ್ರದಾನ ಪರಮಾತ್ಮನಿಗೆ ನನ್ನ ನಮಸ್ಕಾರ ಅಂತ ತಿಳಿಸ್ತೇನೆ. ಇವತ್ತಿಗೆ ನಾವು ಮಾಘ ಮಾಸದ ಹದಿನೈದನೇ ದಿನದ ಪಾರಾಯಣ ನಾವು ಕೇಳಿದ್ದೀವಿ. ಈಗ ದಿನ ಪಂಚಾಂಗವನ್ನು ಕೇಳೋಣ. ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಮಾಘಮಾಸ, ಕೃಷ್ಣಪಕ್ಷ, ಶಿಶಿರ ಋತು, ತಿಥಿ ಪಾಡ್ಯ ರಾತ್ರಿ ಏಳು ಇಪ್ಪತ್ತೊಂಬತ್ತು, ನಕ್ಷತ್ರ ಮಕೆ ರಾತ್ರಿ ಎಂಟು ಮೂವತ್ತ್ಮೂರು, ಮಳೆ ಧನಿಷ್ಠ ಮೂರನೇ ಪಾದ, ರಾಹುಕಾಲ ಎರಡು ಗಂಟೆ ಆರು ನಿಮಿಷದಿಂದ ಮೂರು ಗಂಟೆ ಮೂವತ್ತ್ನಾಲ್ಕು ಮೂವತ್ತ್ನಾಲ್ಕು ನಿಮಿಷ ತನಕ ಇದೆ. ಗುಳಿಕ ಕಾಲ ಒಂಬತ್ತು ನಲವತ್ತೆರಡರಿಂದ ಹನ್ನೊಂದು ಗಂಟೆ ಹತ್ತು ನಿಮಿಷ ತನಕ ಇದೆ. ಯಮಗಂಟೆ ಕಾಲ ಆರು ನಲವತ್ತರಿಂದ ಎಂಟು ನಲವತ್ತ ಒಂದರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಇದು ಮಾಘಮಾಸ ಆಗಿರೋದ್ರಿಂದ ಮಾಘಪುರಾಣ ಕೇಳಿ ನೀವು ಎಲ್ಲಾದರೂ ಒಂದು ನದಿ ತೀರದಲ್ಲಿ ಹೋಗಿ ಸ್ನಾನ ಮಾಡಿ, ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗತ್ತೆ, ನೀವು ಅಂದ್ಕೊಂಡಿದ್ದು ನಡೆಯುತ್ತೆ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.